ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರಿಗೂ ಚಂದ್ರಮಾನ ಯುಗಾದಿ ಹಬ್ಬದ ಶುಭಾಶಯಗಳು. ನಿಮಗೆ, ನಿಮ್ಮ ಫ್ಯಾಮಿಲಿಯವರಿಗೆ ಎಲ್ಲರೂ ಕೂಡ ದೇವರು ಆರೋಗ್ಯ, ಆಯುಸ್ಸು, ಅಭಿವೃದ್ಧಿ, ಸಕಲ ಭಾಗ್ಯಗಳನ್ನು ಕರುಣಿಸಲಿ ಅಂತ ದೇವರಲ್ಲಿ ಪ್ರೇಯರ್ ಮಾಡ್ತೀನಿ. ಎಲ್ಲರೂ ಕೂಡ ಆರೋಗ್ಯವಾಗಿ ಇದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನೋಡಿ ಸ್ನೇಹಿತರೆ, ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬ ಅಂದ ತಕ್ಷಣ ಎಲ್ಲರೂ ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ ತುಂಬ ಖುಷಿ ಪಡೋಂಥ ದಿನ. ಯಾಕೆಂದರೆ ನಮಗೆ ಹೊಸ ವರ್ಷ ಸ್ಟಾರ್ಟ್ ಆಗೋದೇ ಇವತ್ತಿನ ದಿನ. ಯಾಕೆಂದರೆ ಮನೆ ಎಲ್ಲ ಫುಲ್ಲು ಮನೆ ಮತ್ತು ಮಾವಿನ ತೋರಣ, ಬೇವಿನ ಸೊಪ್ಪು ಇದೆಲ್ಲ ತಂದು ಎಲ್ಲ ಕಟ್ಟಿ ಮನೆ ಮುಂದೆ ಎಲ್ಲ ತುಂಬ ಅಲಂಕಾರ ಮಾಡಿರ್ತೀವಿ. ಹಾಗೆ ಸಿಹಿ ತಿನಿಸುಗಳನ್ನೆಲ್ಲ ಮನೆಯಲ್ಲಿ ಕೂಡ ಲೇಡೀಸು, ತಾಯಿ ತಾಯಿ ಇರೋಂಥವ್ರು, ಇಲ್ಲ ಮದುವೆ ಆಗಿರೋ ಫ್ಯಾಮಿಲಿ ಅಂಥವ್ರು, ಹೆಣ್ಮಕ್ಳೆಲ್ಲ ರೆಡಿ ಮಾಡ್ತಾಯಿರ್ತಾರೆ. ಜೊತೆಗೆ ಒಬ್ಬಟ್ಟಿನ ಊಟ ಫೇಮಸ್ ಅಪ್ಪ ಅಂದರೆ ಒಬ್ಬಟ್ಟಿನ ಊಟ. ಆಹಾ, ನಮಗೆ ಅದು ಖುಷಿ, ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ನಾವು ಸ್ವೀಟ್ ಪ್ರಿಯರು, ಹಾಗಾಗಿ ಸ್ವೀಟ್ ಪ್ರಿಯರಾಗಿರೋದ್ರಿಂದ ತುಂಬ ಖುಷಿಯಾಗುತ್ತೆ. ಇದು ನಮ್ಮ ಹಬ್ಬ ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ಒಬ್ಬಟ್ಟೆಲ್ಲ ಮಾಡಿ, ಪೂಜೆ ಮಾಡಿ, ದೇವರಿಗೆಲ್ಲ ಅಲಂಕಾರ ಮಾಡಿ, ಅದನ್ನು ಏನೇನು ತಿಂಡಿ ತಿನಿಸುಗಳೆಲ್ಲ ಮಾಡಿರ್ತಾರೆ, ಪಲ್ಯಗಳು, ಕೋಸಂಬರಿ ಇದೆಲ್ಲ ಇಟ್ಟು ದೇವರಿಗೆ ನೈವೇದ್ಯ ಮಾಡಿ, ಪೂಜೆ ಮಾಡಿ, ಮನೆ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಪೂಜೆ ಮಾಡೋಂಥದ್ದು. ನಿಜವಾಗ್ಲೂ ಈ ದಿನನ ಮರೀಲಿಕ್ಕಾಗಲ್ಲ. ಯುಗಾದಿ ಹಬ್ಬ ಅಂದರೆ ಹೊಸ ಬಟ್ಟೆಗಳನ್ನ ತಗೊಂಡು ಮಕ್ಕಳುಗಳಿಗೆ, ಫ್ಯಾಮಿಲಿ ಎಲ್ಲ ಪ್ರತಿಯೊಬ್ಬರು ಕೂಡ ಹೊಸ ಬಟ್ಟೆನ ತಗೊಂಡು ಸಂಭ್ರಮನ ಆಚರಿಸೋಂಥ ಒಂದು ಹಬ್ಬನೇ ನಮಗೆ ಹೊಸ ವರ್ಷ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಹೊಸ ವರ್ಷದ ಚಂದ್ರಮಾನ ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾಯಿದ್ದೀನಿ. ಹಾಗೆ ನಮ್ಮ ಒಂದು ಮನೆಯಲ್ಲಿ ಅಲಂಕಾರ ಮಾಡಿ, ನಮ್ಮ ಮನೆ ಫುಲ್ ಬಿಲ್ಡಿಂಗ್ ಎಲ್ಲ ಓನರು, ಅವರ ಮನೆ ಫ್ಯಾಮಿಲಿ ಎಲ್ಲರೂ ಕೂಡ ಸೇರಿ ಮನೆ ಮುಂದೆ ಬಣ್ಣ ಬಣ್ಣದ ರಂಗೋಲಿನ ಬಿಡಿಸಿ, ಅಲ್ಲಿ ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಬರೆದು, ಜೊತೆಗೆ ಮನೆಯೆಲ್ಲ ಫುಲ್ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಆಚರಿಸಿರೋಂಥ ಒಂದು ಫೋಟೋಸ್ ಇದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಎಲ್ಲರೂ ಕೂಡ ಚೆನ್ನಾಗಿ ಆಚರಿಸಿ ಹಬ್ಬನ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ ಸ್ನೇಹಿತರೆ, ಎಲ್ಲ ನಮ್ಮ ಅಕ್ಕಪಕ್ಕ ಮನೆಯವರು ಎಲ್ಲ ಕೂಡ ಬಣ್ಣ ಬಣ್ಣದ ರಂಗೋಲಿನ ಬಿಡಿಸಿದ್ದಾರೆ. ತುಂಬ ಅಟ್ರಾಕ್ಷನ್ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಜನ ಸುಖಿನ ಭವಂತು. Thank you.